ನಾಗಭಣ್ಣ ಸರ್ ತಾವು ಸೆಲೆಕ್ಷನ್ ಮಾಡೋದೇ ತುಂಬ ಕಮ್ಮಿ ಸೆಲೆಕ್ಷನ್ ಸಿನಿಮಾ ಸೆಲೆಕ್ಷನ್ ಮಾಡೋದಿಂಗೆ ತುಂಬ ಕಮ್ಮಿ ಸಿನಿಮಾ ಚೂಸ್ ಮಾಡ್ಕೊಂಡು ಮಾಡ್ತೀರಾ ಸೊ ಈ ಕಾಲಪತ್ರ ಸಿನಿಮಾ ಮಾಡೋಕ್ಕೆ ವಾಟ್ ವಾಸ್ ಥಿಂಗ್ ಸರ್ ಏನಿಗಾಯಿತು ರೀಸನ್ ರೀಸನ್ ಎಲ್ಲದಕ್ಕೂ ಒಂದು ಕಾರಣ ಬೇಕಾಗತ್ತಾ ಹಲವುದಕ್ಕೆ ಕಾರಣ ಬೇಕಾಗೋದಿಲ್ಲ ಕಾರಣ ಯಾವುದೂ ಬೇಕಾಗೋದಿಲ್ಲ ಕಾರಣ ಕೇವಲ ವಿಕಿ ನಾನು ಕತೆ ಕೇಳಲಿಲ್ಲ ವಿಕಿ ಬಂದು ಹೇಳಿದಾಗ ನಿಮಗೊಂದು ಪಾತ್ರ ಇದೆ ಸರ್ ಬಹಳ ನನಗೆ ನೀವೇ ಅಲ್ಲಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ಮಾತನ್ನು ಹೇಳಿದಾಗ ಮೊದಲು ಅನಿಸಿದ್ದು ನಾನು ಡೈರೆಕ್ಟ್ರು ಬೇಸಿಕಲಿ ಆ್ಯಕ್ಟ್ರಲ್ಲ ಆ್ಯಕ್ಟ್ರು ಶಿವಣ್ಣ ಶಿವಣ್ಣ ಆ್ಯಕ್ಟರು ಕಲಾಚತ್ತ ನಾವೇನಿದ್ರು ತೆರೆಯ ಹಿಂದೆ ಇರೋರು ಆದರೆ ತೆರೆ ಮುಂದೆ ಬರಬೇಕಾದಾಗ ಈ ತರಹದಲ್ಲಿ ಯಾರೋ ಒಬ್ಬರು ಧೈರ್ಯ ಮಾಡಬೇಕಾಯಿತು ಅವನು ಹೇಳಿದ ಆ ಒಂದು ಮಾತು ಸರ್ ಬಹಳ ವಿಭಿನ್ನವಾದ ಒಂದು ಪಾತ್ರಕ್ಕೆ ನಿಮ್ಮನ್ನು ಕೇಳ್ತಾ ಇದ್ದೇನೆ ನೀವು ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅನ್ನೋದಾದರೆ ನಾನು ಯಾಕೆ ಅಲ್ಲಿರಬಾರ್ದು ಅಂತ ಅನ್ನಿಸ್ತು ಹೋದ ಮೇಲೆ ಗೊತ್ತಾಯಿತು ಧನ್ಯ ಇದ್ದಾಳೆ ಅಂತ ಇದು ಒಂದು ರೀತಿ ಅದೃಷ್ಟ ವಿಕಿಗೆ ಯಾವ ರೀತಿ ಅದೃಷ್ಟವೋ ನಮ್ಮೆಲ್ಲರಿಗೂ ಇದೊಂದು ಅದೃಷ್ಟ ಇವತ್ತಿನ ಕಾಲಘಟ್ಟದಲ್ಲಿ ಸಿನಿಮಾ ತನ್ನ ಕಾಲ ಮೇಲೆ ನಿಲ್ಲಬೇಕಾಗಿದೆ ಅದಕ್ಕೆ ಇಡೀ ತಂಡ ಒಟ್ಟಾಗಿ ತಪಸ್ಸು ಮಾಡಬೇಕಾಗಿದೆ ವಿಕಿ ಜೊತೆಗೆ ಅಷ್ಟೂ ಜನ ತಪಸ್ಸು ಮಾಡಿದ್ದಾರೆ ಇನ್ಕ್ಲೂಡಿಂಗ್ ಸುರೇಶ್ ಎಲ್ಲರ ತಪಸ್ಸಿಗೆ ಫಲ ಇವತ್ತು ಕಾಲಪತ್ಥರ್ ಜನರ ಮುಂದೆ ಜನರ ಆಶೀರ್ವಾದ ಅದು ಏನೇ ಇರಲಿ ಆದರೆ ಅವರ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ ಅದು ಇವತ್ತು ಕನ್ನಡ ಚಲನಚಿತ್ರರಂಗವನ್ನು ಮತ್ತೆ ನಳನಳಿಸುವ ಹಾಗೆ ಮಾಡುತ್ತೆ ಅದು ಸಿದ್ಧ ಅನ್ನೋದನ್ನು ಈ ಯಂಗ್ ಟೀಮ್ ಪ್ರಿಫರ್ ಮಾಡಿದೆ ಸತ್ಯ ಇರ್ಬೋದು ವಿಕಿ ಇರ್ಬೋದು ಇವರೆಲ್ಲ ಒಬ್ಬೊಬ್ಬರು ಕೂಡ ಅವರದೇ ಆದಂತಹ ಅದ್ಭುತವಾದ ಚಿತ್ರಗಳನ್ನು ನಮಗೆ ಕೊಡ್ತಾ ಇದ್ದಾರೆ ಇವತ್ತು ಕನ್ನಡ ಸಿನಿಮಾ ನಿಜವಾಗಿಯೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಈ ಮನಸ್ಸುಗಳು ಆ ಕನ್ನಡ ಮನಸ್ಸುಗಳಿಗೆ ಜೈ ಖಂಡಿತ ಈ ಸಿನಿಮಾ ಅಂತಹ ಕನ್ನಡ ಮನಸ್ಸಿರುವ ಪ್ರತಿಯೊಬ್ಬರನ್ನು ಸ್ವಾಗತಿಸೋಣ ಆ ರೀತಿಯ ಚಿಂತಕರನ್ನು ಸ್ವಾಗತಿಸೋಣ ಆ ತಪಸ್ಸು ಮಾಡುವಂತಹ ತಪಸ್ಸುಗಳನ್ನು ಸ್ವಾಗತಿಸೋಣ ಎಲ್ಲೋ ಒಂದೊಂದು ಅಲ್ಲಿ ಇಲ್ಲಿ ಅಡೆತಡೆ ಆಗುತ್ತೆ ಅದನ್ನೇ ದೊಡ್ಡದಾಗಿ ಎಳೆದು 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 ಹಿಂಜಬೇಕಾಗಿಲ್ಲ ಕೆಟ್ಟದ್ದನ್ನು ಮರೀಬೇಕು ಒಳ್ಳೆಯದನ್ನು ಅನುಭವಿಸಬೇಕು ಅನುಭವವನ್ನು ಅನುಭವವಾಗಿ ಮಾಡಬೇಕು ಅದನ್ನು ಮಾಡೋದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಎರಡು ಅನಿಸಿಕೆಗಳನ್ನು ಇನ್ನು ಮುಂದೆ ಇಡ್ತಾ ಇದ್ದೇನೆ ನಿಜವಾಗಿಯೂ ಕನ್ನಡದ ಭವಿಷ್ಯ ಕನ್ನಡ ಸಿನಿಮಾದ ಭವಿಷ್ಯ ಅದ್ಭುತವಾಗಿದೆ ಎರಡನೇ ಮಾತಿಲ್ಲ ಅದರಲ್ಲಿ ಎಲ್ಲ ಹೊಸ ಹುಡುಗರಿಗೆ ಜೈ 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 ಸರ್ ನಮ್ಮ ಟೀಮ್ ಒಂದು ಪುಟ್ಟ ನೆನಪಿನ ಕಾಣಿಕೆ Thank you, sir. Thank you very much.